ಈ ಕಿಲ್ಲೆ ಕೂಡ ನಾಸ್ ಮಾಡ್ಕೊಂಡಿದ್ದೀನಿ ನಾನು ತಿಂ ಜಾಸ್ತಿ ತಿನ್ನು ಅದು ಓಕೆ냐 ಮೇಂಗೂ ಕೊಟ್ಟೆ ಎರಡು ಕೊಳ್ಳೆ ಅದಕ್ಕೆ ಏನೋ ಒಂದು ನಾಸ್ ಮಾಡ್ಕೊಂಡಿದ್ದೀನಿ ಹಾ ರೆಡಿ ಅಲ್ಲೋ ನೀನು ಎತ್ತುಕೊಂಡೆ ನಾನು ಕೊಟ್ಟೆ ಅವರಿಗೆ ಇವಳು ನಿಮ್ಮ ಅಮ್ಮ ಬಡಿಯ ಅಂತ ತಿಂತಾ ಇದ್ದಳೆ ಪ್ರೀಮ ಔರ್ಸ್ ಆಗ್ಬಿಡ್ತ್ರು ಕೂಯ್ತಾಯ್ ದು

आमे ले यार लोग बंदों आमे आमा मुझे थोड़ी किचन की लेके आ ना सर मैंने आमों के फरार कराया था हम तो आला सीनर लेके लेने वो है क्या नेगेटिव अब नहीं आ रहा साइल ना आईसीयू घोंप दिया दोनों घोंप दिया अच्छा नहीं नहीं आला सीनर देख मरता हूँ अल्लाह आमे ले नित्या नित्या यू आर கண்ட நீர் ஆனா ಅಲ್ಲಿ ಬಂದೇ ಇರೋದಿಲ್ಲ ಬಟ್ ನನಗೂ ನೀವು ಚೆನ್ನಾಗಿ ನನ್ಗೆ ಗೊತ್ತಿಲ್ಲ ನಾವು ನಿಗೂ ಬಚಾವ್ ಮಾಡ್ತೀನಿ ಈ ಎರಡು ರೀತಿಗಳು ನೀವು ಗೊತ್ತಿಲ್ಲದಕ್ಕೆ ಶ್ರೀರಾಥ